ಈ ಕ್ಷೇತ್ರದ ಅಧಿದೇವನಾಗಿರ್ತಕ್ಕಂಥ ಶ್ರೀ ಗುರು ಗುಡ್ಡದ ಬಸವರಾಜೇಂದ್ರ ಮಹಾಸ್ವಾಮಿಗಳನ್ನು ಆ ಕರ್ತೃಗದಿಗೆ ಅತ್ಯಂತ ಭಕ್ತಿಯಿಂದ ನಮಿಸಿ, ಈ ಸಮಾರಂಭದ ದಿವ್ಯ ಮತ್ತು ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನೇಕ ಒಳ್ಳೆಯ ವಿಚಾರಗಳನ್ನು ಮಾತನಾಡಿ ನಿರ್ಗಮಿಸಿರ್ತಕ್ಕಂಥ ದುದ್ನಿಯ ವಿರಕ್ತ ಮಠದ ಪರಮಪೂಜ್ಯ ಶ್ರೀ ಡಾಕ್ಟರ್ ಶಾಂತಲಿಂಗ ಮಹಾಸ್ವಾಮಿಗಳನ್ನು ಸ್ಮರಿಸಿಕೊಂಡು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಮಠದ ಪರಮಪೂಜ್ಯರಾಗಿರ್ತಕ್ಕಂಥ ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಮಾತೃ ಹೃದಯದ ಶ್ರೀ ಪರಮಪೂಜ್ಯ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ಹಣೆಮಣಿದು, ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಅತ್ಯಂತ ಭಕ್ತಿಯಿಂದ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಕೂಡಿರ್ತಕ್ಕಂಥ ಶ್ರದ್ಧೆಯ ತಾಯಂದ್ರೆ, ಹಿರಿಯರೇ, ಬಂಧುಗಳೇ, ಸಮಯ ಭಾಳ ಆಗಿದೆ, ನಾನು ಹೆಚ್ಚಿಗೆ ಮಾತನಾಡದೆ ಎರಡೆರಡು ಮಾತಿನಲ್ಲಿ ಗುಡ್ಡದ ಬಸವರಾಜೇಂದ್ರ ಮಹಾಸ್ವಾಮಿಗಳ ಇತಿಹಾಸವನ್ನು ನಾವೆಲ್ಲ ತಿಳ್ಕೊಂಡವರಿದ್ದೀವಿ, ಅದನ್ನು ಗಮನಿಸಿದ್ದೀವಿ. ಈ ಮಠದ ಪರಂಪರೆಯನ್ನ 60ನೇ jatraa ಮಹೋತ್ಸವದಲ್ಲಿ ಅವ್ರನ್ನ ಸ್ಮರಿಸ್ಕೋತಾ ಇದ್ದೀವಿ. ಅವರು ಈ ಭಾಗಕ್ಕೆ ಒಂದು ತಮ್ಮದೇ ಆದಂಥ ಅನೇಕ ಕೊಡುಗೆಗಳನ್ನು ನೀಡಿ ನಮ್ಮೆಲ್ಲರನ್ನ ಆಶೀರ್ವದಿಸಿರ್ತಕ್ಕಂಥ ಮಠ ಇದು. ಇವತ್ತಿನ ಈಗಿನ ಸ್ವಾಮಿಗಳು ಸಹಿತ ಬಹಳ ಮಾತೃ ಹೃದಯದಿಂದ ಈ ಭಾಗದಲ್ಲಿ ಯಾರ್ಯಾರಿಗೆ ಏನೇನಾದರೂ ನೋವಾದ್ರೆ ಅದಕ್ಕೆ ಪರಿಹಾರ ಸಿಗ್ತಕ್ಕಂಥ ಯಾವುದಾದ್ರೂ ಒಂದು ಮಠ ಇದ್ರೆ ಅದು ಖೇಡ್ಗಿಯ ವಿರಕ್ತ ಮಠ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತಕ್ಕಂಥ ಮಠವನ್ನ ನಾನು ಹೇಳಿ, ಅವರ ಆ ಗುರುವರ್ಯರ ಆ ಮಾತೃ ಹೃದಯದ ಅವರ ವಿಶೇಷವಾದಂಥ ಮಮತೆ ಪ್ರೀತಿ ನಮ್ಮೆಲ್ಲರ ಮೇಲಾಗಿದೆ. ನಾವೆಲ್ಲರೂ ಸಹಿತ ಇವತ್ತೇನಾದರೂ ಉದ್ಧಾರ ಆಗಿದ್ದೀವಿ ಅಂದ್ರೆ ಅವರ ವಿಶೇಷವಾದಂಥ ಅನನ್ಯ ಕೊಡುಗೆ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ವಿಶೇಷವಾಗಿ ಮಾತನಾಡಿರ್ತಕ್ಕಂಥ ಪೂಜ್ಯರು ಮುಂದಿನ 60ನೇ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಮುಂದಿನ ಕಾರ್ಯಕ್ರಮದ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಒಳ್ಳೆಯ ವಿಚಾರಗಳನ್ನು ಹೇಳಿದ್ದಾರೆ. ನಾನು ಎಲ್ಲ ಗುರುರಲ್ಲಿ ಒಂದು ಮಾತನ್ನ ಇವತ್ತು ಕೊಡ್ತಾ ಇದ್ದೀನಿ. ಈ ಮಠದ ಪರಮ ಭಕ್ತರೇನಿದ್ದಾರೆ, ನೀವೇನು ನಿರೀಕ್ಷೆ ಮಾಡ್ತೀರಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯವನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಿ, ಈ ಮಠದ ಗುರು ಪರಂಪರೆ, ಈ ಮಠದ ಮಾತೃ ಹೃದಯದ ಅವರ ಏನೋ ಒಂದು ಕೃತಜ್ಞತೆ ಭಾವದಿಂದ ನಮ್ಮೆಲ್ಲರನ್ನ ಬೆಳೆಸಿದ್ದಾರೆ, ಆಶೀರ್ವದಿಸಿದ್ದಾರೆ. ಅದು ನಮ್ಮೆಲ್ಲರ ಕರ್ತವ್ಯ ಮತ್ತು ಧರ್ಮ ಅಂತಕ್ಕಂಥ ಮಾತನ್ನ ನಾನು ಹೇಳಿ, ಆ ಕಾರ್ಯಕ್ರಮದ ಜವಾಬ್ದಾರಿಯನ್ನ ಶ್ರೀಮಠದ ಎಲ್ಲ ಭಕ್ತ ಬಂಧುಗಳು ನಾವು ಅದನ್ನು ನಿರ್ವಹಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ತಾವೇನೋ ಒಂದು ವಿಶ್ವಾಸ ಇಟ್ಟಿದ್ರಿ, ಆ ವಿಶ್ವಾಸಕ್ಕೆ ಪೂರಕವಾಗಿ ನಾವೆಲ್ಲ ಕಾರ್ಯವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಈ ಭಾಗದಲ್ಲಿ ಭೀಮೆ ದಡದಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ.
ಕೆಲವು ಭಾಗದಲ್ಲಿ ಇವತ್ತು ಬಿಸಿಲಿನ ತಾಪ, ಕುಡಿಯುವ ನೀರಿನ ಸಮಸ್ಯೆ, ಅನೇಕ ಸಮಸ್ಯೆಗಳಿದ್ರೆ ಭಗವಂತ ನಿಸರ್ಗ ನಮ್ಮ ಜೊತೆಗಿದೆ. ಈ ಭೀಮೆಯ ಪರಂಪರೆಯನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಭಾಗದಲ್ಲಿ ಸ್ವಲ್ಪ ಮಾತನಾಡೋದು ಬಿರುಸಿರ್ಬೋದು ನಾವು, ಆದ್ರೆ ನಮ್ಮಂತ ಹೃದಯವಂತಿಕೆ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸೂಕ್ಷ್ಮವಾದಂಥ ವಿಚಾರಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಆ ಭೀಮೆಯ ಕರುಣೆಯಿಂದ ಇವತ್ತು ಅನೇಕ ಬದುಕನ್ನು ನಾವೆಲ್ಲ ಕಟ್ಕೊಂಡಿದೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇಂಡಿ ಭಾಗ, ಅದರಲ್ಲಿ ವಿಶೇಷವಾಗಿ ಬಿಜಾಪುರ ಜಿಲ್ಲೆ ಅಣ್ಣ ಬಸವಣ್ಣನ ಇತಿಹಾಸದ ಪರಂಪರೆಯಿಂದ ನಾವೆಲ್ಲ ಸಾಗಿ ಬಂದಿದ್ದೀವಿ. ಗುರು ಪರಂಪರೆ ಮೇಲೆ ವಿಶೇಷವಾದಂಥ ಭಕ್ತಿಯನ್ನು ಇಟ್ಟಿದ್ದೀವಿ. ಸನಾತನ ಧರ್ಮವನ್ನ ಅತ್ಯಂತ ಗೌರವದಿಂದ ಕಂಡಿದ್ದೀವಿ. ಕಾವ್ಯನ ಅತ್ಯಂತ ಧರ್ಮದಿಂದ ಅದನ್ನ ಕಂಡಂತ ಒಂದು ಜನ ನಾವೆಲ್ಲ ಇದ್ದೀವಿ. ಈ ಭಾಗದಲ್ಲಿ ನಮ್ಮ ಪೂರ್ವಜರು ನಮಗೆ ಆ ಸಂಸ್ಕಾರವನ್ನು ಕೊಟ್ಟು ಹೋಗಿದ್ದಾರೆ. ಆ ಸಂಸ್ಕಾರದ ದಾರಿಯಲ್ಲೇ ನಾವೆಲ್ಲ ಸಾಗಿ ಬಂದಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಮಠದ ಗುರು ಪರಂಪರೆಗೆ ಪೂರಕವಾಗಿ ಈ ಗ್ರಾಮದ ಈ ಭಾಗದ ಎಲ್ಲ ಜನ ನಿಮ್ಮ ಜೊತೆಗೆ ಇರ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಿ, ತಮ್ಮೆಲ್ಲರಿಗೆ ಬಹಳ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರಾಗಿಂತ ಮೊದಲು ಇಲ್ಲಿ ಬಂದಾಗ ಪೂಜ್ಯರು ಒಂದು ಮಾತು ಹೇಳಿದರು. ನಾನು ಯಾವಾಗ ಯಾವಾಗ ಬಂದಿರ್ತೀನಿ ಅದನ್ನ ನೆನಪಿಸ್ಕೋತೀನಿ. ಇಲ್ಲಿ ನೀವು ಮುಂದಿನ ಸಲ ಜಾತ್ರೆಗೆ ಬಂದಾಕ್ರ ಶಾಸಕರಾಗಿ ಬರ್ತೀರಿ ಅಂತಕ್ಕಂಥ ನೈತಿಕ ಧೈರ್ಯ ತುಂಬಿರ್ತಕ್ಕಂಥ ಯಾವ್ದಾದ್ರು ಮಠ ಇದ್ರ ಅದು ಖೇಡಿಗೆಯ ನಮ್ಮ ಪೂಜ್ಯರು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವರ ಉಪಕಾರ ಸ್ಮರಣೆಯನ್ನ ನಾನು ಈ ಸಂದರ್ಭದಲ್ಲಿ ಮಾಡಿ ತಮ್ಮೆಲ್ಲರಿಗೂ ಇವತ್ತು ಆ ಗುರು ಕರುಣೆ ಈ ಭಾಗದಲ್ಲಿ ಶಾಂತಿಯಿಂದ, ಪ್ರೀತಿಯಿಂದ, ಸಹಬಾಳ್ವೆಯಿಂದ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಕಾರ್ಯಕ್ರಮ ಮುಗಿಯುವವರೆಗೆ ಇರಬೇಕಾಗಿತ್ತು. ಆ್ಯಕ್ಚುಲಿ ನಂದು ಇವತ್ತು ಒಂದು ಮೀಟಿಂಗ್ ಇತ್ತು, ಅದರ ಪೂಜ್ಯರ ಸಲಹೆ ಇವತ್ತು ಬಂದು ಹೋಗಬೇಕಂತ ಹೇಳಿದ್ರು. ನಾನು ಅದನ್ನು ಬಿಟ್ಟು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಪಾಲ್ಗೊಂಡಿದ್ದೀವಿ. ಗುರು ಪರಂಪರೆಯನ್ನ ಎಲ್ಲ ಗುರುಗಳ ಆಶೀರ್ವಾದ ತೊಳ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲ ಪೂಜ್ಯರಲ್ಲಿ ಇನ್ನೊಮ್ಮೆ ಹಣೆ ಮಣೆದು ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಶರಣ ತಾಯಿ ತಂದಿರನ್ನ ಈ ಭಾಗದಲ್ಲಿ ಭಗವಂತ ನಮ್ಗೆ ವಿಶೇಷವಾದಂಥ ಒಂದು ಬದುಕನ್ನು ಕೊಟ್ಟಿದ್ದಾನೆ. ಸಾಮರಸ್ಯದಿಂದ, ಶಾಂತಿಯಿಂದ, ಪ್ರೀತಿಯಿಂದ ಬದುಕಬೇಕಾದ್ರೆ ಮಾರ್ಗ ತೋರಿಸಿದಂಥವ್ರು ಇಂಥ ಗುರುಗಳು. ಅವರ ಮಾರ್ಗದಲ್ಲಿ ನಾವೆಲ್ಲ ಸಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನೊಮ್ಮೆ ಕಳೆದ ಅನೇಕ ದಿನಗಳಿಂದ ಶ್ರೀ ಯಲ್ಲಲಿಂಗ ಮಹಾರಾಜರ ಪುರಾಣ ಪ್ರವಚನವನ್ನು ನೀವೆಲ್ಲ ಕೇಳಿದ್ದೀರಿ. ಯಲ್ಲಲಿಂಗ ಮಹಾರಾಜರು ನಮ್ಮ ತಾಲೂಕಿನಲ್ಲೇ ಮಿರ್ಗಿಯಲ್ಲಿ ಜನಿಸಿ ಮೌಲ್ಗೋಡದಲ್ಲಿ ಅವರದೇ ಆದಂಥ ಇತಿಹಾಸವನ್ನು ಮಾಡಿರ್ತಕ್ಕಂಥವ್ರು. ಅಂತ ಪೂಜ್ಯರ ಪ್ರವಚನವನ್ನು ತಾವೆಲ್ಲ ಕೇಳಿದ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಅದರ ಜೊತೆಗೆ ಶಿವದಕ್ಷ ಅಯ್ಯಾಚಾರವನ್ನ ಶಂಭುಲಿಂಗ ಶಿವಾಚಾರ್ಯರು ನೆರವೇರಿಸಿದ್ದಾರೆ. ಇಡೀ ಅನೇಕ ದಿನಗಳಿಂದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಾಗಿ ಬಂದಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ಮಠದ ಪರಂಪರೆಯನ್ನ, ಈ ಮಠದ ದಿವ್ಯ ಶಕ್ತಿಯನ್ನ ನಾವೆಲ್ಲ ಅರ್ಥಕೊಂಡವರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಗುಡ್ಡದ ಬಸವರಾಜೇಂದ್ರ ಮಠದ ಭಕ್ತರು ಬರೀ ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಅದ್ಯಾಂತ ಭಕ್ತರ ಬಳಗವನ್ನು ಹೊಂದಿದೆ. ಈ ಮಠದ ಪರಂಪರೆಯನ್ನ ಸದಾ ನಾವೆಲ್ಲ ಸ್ಮರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನೊಮ್ಮೆ ತಮ್ಮೆಲ್ಲರಿಗೆ ವಿಶೇಷವಾಗಿ ಸನ್ಮಾನಿಸಿದರೆ ಅವರೆಲ್ಲರ ಪಾದಕ್ಕೆ ನಾನು ಇನ್ನೊಮ್ಮೆ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ನಮಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.